ಹಿರಿಯ ಐಪಿಎಸ್ ಅಧಿಕಾರಿ ಮಧುಕರ್ ಶೆಟ್ಟಿ ಸಾವಿನ ಬಗ್ಗೆ ಇದೀಗ ಶಂಕೆ ವ್ಯಕ್ತವಾಗಿದೆ. ಮಧುಕರ್ ಶೆಟ್ಟಿ ಸಾವಿನ ಬಗ್ಗೆ ತನಿಖೆ ಆಗಬೇಕು ಅಂತ ಸಚಿವ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಸಂಸದೆ shobha karandlaje ಕೂಡ ತನಿಖೆಗೆ ಒತ್ತಾಯಿಸಿದ್ದಾರೆ. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿರುವ ಗೃಹ ಸಚಿವ ಎಂ ಬಿ ಪಾಟೀಲ್, ವರದಿಯನ್ನು ತರಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ಳುತ್ತೀವಿ ಅಂತ ಹೇಳಿದ್ದಾರೆ.
ನಮ್ಮಲ್ಲಿ ಕೆಲಸ ಮಾಡ್ತಿದ್ದವರು. ನನಗೆ ನಿನ್ನೆ ರಾತ್ರಿ ತಿಳಿದು ಭಾಳ ಅತಿ ಆಶ್ಚರ್ಯ ಆಯಿತು. ಇನ್ನು ಏನು ಅದ್ರ ಹಿನ್ನೆಲೆ ಇದೆ ಅನ್ನೋದು ಕೂಡ ನಾವೆಲ್ಲ ತನಿಖೆ ಮಾಡಬೇಕಾದ ಅವಶ್ಯಕತೆ ಇದೆ. ಏನೋ ನ್ಯಾಚುರಲ್ ಆಗಿದೆಯಾ, ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ? ಯಾಕೆಂದರೆ ಭಾಳ ವೆಲ್ ರೆಸ್ಪೆಕ್ಟೆಡ್ ಆಫೀಸರ್, ಅವ್ರ ಫಾದರ್ ಕೂಡ ನಮಗೆ ನನಗೆ ಪರಿಚಯ ಇತ್ತು. ಸೊ ಇಡೀ ಸರ್ಕಾರ ನಾವೆಲ್ಲ ಇದಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ನೊಂದಂಥ ಕುಟುಂಬಕ್ಕೆ ಧೈರ್ಯ ಕೊಡುವಂಥದ್ದಾಗಲಿ. ಇಡೀ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ಆಸ್ತಿ ಮಧುಕರ್ ಶೆಟ್ಟಿ, ಪ್ರಾಮಾಣಿಕತೆಗೆ ಎಲ್ಲ ಕೂಡ ಹತ್ರದಿಂದ ಪರಿಚಯ ನಮ್ಮಲ್ಲಿ.
ಶೆಟ್ಟಿ ಅವರು ನಮ್ಮ udupi ಜಿಲ್ಲೆಯವರು, ದಕ್ಷಿಣ ಕನ್ನಡದ ಅವಿಭಜಿತ ಜಿಲ್ಲೆಯಿಂದ ಬಂದಂತವರು. ಶೃಂಗೇರಿಯಲ್ಲಿ ನಕ್ಸಲರ ವಿರುದ್ಧ ಕೆಲಸ ಮಾಡಿದ್ರು. ಲೋಕಾಯುಕ್ತದಲ್ಲಿ ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿ ಕೆಲಸ ಮಾಡಿದ್ರು. ಸರ್ಕಾರದ ಬೇರೆ ಬೇರೆ ಧೋರಣೆಗೆ ಬೇಸತ್ತು ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕೂಡ ವಿದೇಶಕ್ಕೆ ಹೋಗಿದ್ರು. ಸರ್ಕಾರದ ನಡವಳಿಕೆಯಿಂದ ಬೇಸತ್ತಿದ್ರು. ಆದ್ರೆ ಅವರ ಸಾವು ಇಷ್ಟು ಬೇಗ ನಲವತ್ತೇಳು ವರ್ಷಕ್ಕೇನೆ ಆಗುತ್ತೆ ಅನ್ನುವಂತ ನಿರೀಕ್ಷೆ ಅಥವಾ ಕಲ್ಪನೆ ಕೂಡ ನಮ್ಗಿರ್ಲಿಲ್ಲ. ನಮ್ಗೆ ನಿಜವಾಗ್ಲೂ ದುಃಖ ಆಗಿದೆ. ಅವರು ವಿದೇಶದಲ್ಲಿ ಅಧ್ಯಯನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಕೂಡ ನಾನು ಮಾತಾಡಿದ್ದೆ, ತುಂಬಾ ನೋವನ್ನ ವ್ಯಕ್ತ ಮಾಡಿದ್ರು. ಇವತ್ತು ನಿಗೂಢವಾಗಿ ಅವರು ಸಾವನ್ನಪ್ಪಿರುವಂತದ್ದು ನಮ್ಮೆಲ್ಲರಿಗೆ ಕೂಡ ಒಂದು ರೀತಿ ದಿಗುಲು ಮೂಡಿದೆ, ಭಯ ಹುಟ್ಟಿಸಿದೆ. ಮತ್ತೆ ಅವರ ಸಾವಿನ ತನಿಖೆಯನ್ನ ಮಾಡ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಯಾಕಾಗಿ ಅವರು ಸತ್ರು, ಯಾವ ಕಾರಣಕ್ಕಾಗಿ ಆಸ್ಪತ್ರೆಯಲ್ಲಿ ಅವರು ಸತ್ರು? ಈಗ ಎಚ್ ಒನ್ ಎನ್ ಒನ್ ಅಥವಾ ಶ್ವಾಸಕೋಶದ ಸಮಸ್ಯೆ ಅಂತ ಹೇಳ್ತಾರೆ. ಕೇವಲ ಶ್ವಾಸಕೋಶದ ಸಮಸ್ಯೆಯಿಂದ ಅವರು ಸತ್ರ ಅಥವಾ ಅವರ ಸಾವಿನ ಹಿಂದೆ ಇನ್ನೇನಾದರೂ ನಿಗೂಢವಾದಂತ ಕಾರಣ ಇದೆಯಾ ಅನ್ನುವಂಥರ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲ, ಅವರು ಹೈದರಾಬಾದಲ್ಲಿ ಇದ್ರು. ಇದರ ಬಗ್ಗೆ ಬಹಳ ಮುಂಚಿತವಾಗಿ ನಾನು ಯಾವುದೇ ನಿರ್ಧಾರಕ್ಕೆ ಬರೋದಿಲ್ಲ. ಆದರೆ ಶೃಂಗೇರಿಯಲ್ಲಿರುವಂತಹ ಸಂದರ್ಭದಲ್ಲಿ ನಕ್ಸಲರನ್ನ ಪತ್ತೆ ಹಚ್ಚುವುದಕ್ಕೆ, ಸಮಾಜ ದ್ರೋಹಿಗಳನ್ನ ಪಚ್ಚ ಪತ್ತೆ ಹಚ್ಚುವುದಕ್ಕೆ ಬಹಳ ಕಠಿಣವಾದಂಥ ನಿರ್ಧಾರವನ್ನ ಅವರು ಶೃಂಗೇರಿಯಲ್ಲಿ ತಗೊಂಡಿದ್ರು. ಬೆಂಗಳೂರಲ್ಲಿದ್ದಾಗಲೂ ಕೂಡ ಲೋಕಾಯುಕ್ತದಲ್ಲಿ ಇದ್ದು ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಿದ್ರು. ಮತ್ತು ಪ್ರಾಮಾಣಿಕವಾಗಿ ಒಂದೇ ಒಂದು ಪೈಸೆ ಮುಟ್ಟದೇನೆ, ಯಾವುದೇ ಒತ್ತಡಕ್ಕೆ ಒಳಗಾಗದೇನೆ, ಯಾವುದೇ ರಾಜಕೀಯ ಒತ್ತಡಕ್ಕೆ ಒಳಗಾಗದೇನೆ ಕೆಲಸ ಮಾಡಿದಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಮಧುಕರ್ ಶೆಟ್ಟಿ ಅವರು. ನಿಜವಾಗ್ಲೂ ಅವರ ಸಾವು ನಮ್ಮೆಲ್ಲರಿಗೆ ದುಃಖ ತಂದಿದೆ. ಮತ್ತು ಆ ಸಾವಿನ
ನಮ್ಮ ಒಬ್ಬ ಅತ್ಯಂತ ಹೆಮ್ಮೆಯ ಹಾಗೂ ದಕ್ಷ ಪ್ರಾಮಾಣಿಕ ಮಾದು ಎಲ್ಲರಿಗೂ ಮಾದರಿಯಾದಂಥ ಒಬ್ಬ ಅಧಿಕಾರಿ ಮಧುಕರ್ ಶೆಟ್ಟಿಯವರು ನಮ್ಮನ್ನು ಅಗಲಿದ್ದಾರೆ. ಅವರು ಪೊಲೀಸ್ ಇಲಾಖೆಯಲ್ಲಿ ಲೋಕಾಯುಕ್ತ ಇರ್ಬೋದು, ನಕ್ಸಲೈಟ್ ವಿಭಾಗದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ತಮ್ಮ ಸರ್ವೀಸಿನ ಸೇವೆಯ ಉದ್ದಕ್ಕೂ ಅಗಲಕ್ಕೂ ಕೂಡ ಅವರು ಭಾಳ ಒಂದು ಎಫೆಕ್ಟಿವ್ ಆಗಿ ಇವತ್ತೊಂದು ದಿವಸ ದಕ್ಷತೆಯಿಂದ ಕೆಲಸ ಮಾಡಿದ್ದಾರೆ. ಅವರು ಮುಂದೆ ಬರುವಂಥ ಎಲ್ಲ ಯುವ ಅಧಿಕಾರಿಗಳಿಗೆ ಒಬ್ಬ ಮಾದರಿಯಾದಂಥ.